Hello guys, good evening, welcome back to another vlog. Guys, ಇವತ್ತು ಮಂಗಳವಾರ, 18ನೇ ತಾರೀಕು ಆ್ಯಂಡ್ ಟೈಮ್ ಆಗಿದೆ 7:30 ನೈಟ್ ಗೈಸ್. ಸೊ ನಾನು ಫ್ರೆಶ್ ಅಪ್ ಆಗಿ ಹೊರಟಿರೋದು ಪುತ್ತೂರಲ್ಲಿ ಜೈ ಮೂವಿ ನೋಡಲಿಕ್ಕೆ ಹೊರಟಿರೋದು guys. And this my outfit. ಇದು ಮ್ಯಾಕ್ಸಲ್ಲಿ ಅವತ್ತು ತೊಗೊಂಡಿರೋ ಟೀ ಶರ್ಟ್ ಆ್ಯಂಡ್ ಇದು ಮ್ಯಾಕ್ಸಲ್ಲಿ ತೊಗೊಂಡಿರೋ ಪ್ಯಾಂಟ್. ಇದು ಆಲ್ರೆಡಿ ನೋಡಿರ್ತೀರಾ, ಬ್ಯಾಂಗ್ಳೂರು ವೇರ್ ಮಾಡಿದೆ. ಸೊ ಇದನ್ನ ಇವತ್ತು ವೇರ್ ಮಾಡಿದೆ. ಆ್ಯಂಡ್ ಕೂದಲು ವೆಟ್ಟಿದೆ, ಅದಕ್ಕೆ ಸ್ವಲ್ಪ ಕೂದಲು ಒಣಗಲಿ ಅಂತ ಬಿಟ್ಟಿದ್ದೀನಿ. ನಾನು, ವಂಶಿ ಆ್ಯಂಡ್ ನನ್ನ ಹಸ್ಬೆಂಡ್ ರಕ್ಷಿತ್ ಕಾರಲ್ಲಿ ಹೋಗೋದು. ಸೊ ನಾಲ್ಕು ಜನ ಹೋಗ್ತಾ ಇರೋದು ಗೈಸ್. ಟಿಕೆಟ್ ಬುಕ್ ಮಾಡಿದ್ದೇವೆ. ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಬೇಕಾದ್ರೆ ಬಿಸಿನೀರು ಸ್ವಲ್ಪ ಕಾಲಿಗೆ ಬಿತ್ತು, ಹಾಗಾಗಿ ಸ್ವಲ್ಪ ಮೂಡ್ ಸ್ವಲ್ಪ ಅಪ್ಸೆಟ್, ಒಂಥರ ಆ್ಯಕ್ಟಿವ್ನೆಸ್ ಇಲ್ಲ ಗೈಸ್, ಇಷ್ಟೇ. ಆ್ಯಂಡ್ ನೋಡೋಣ, ಅದಕ್ಕೆ ಪೇಸ್ಟ್ ಎಲ್ಲ ಹಚ್ಚಿದೆ, ನೀನು ನೋಡ್ಬೇಕು ಏನಾಗುತ್ತೆ ಅಂತೇಳಿ. ಎಂತ ಕಲೆ ಇದೆ ಗಾಡ್ರೇಜಲ್ಲಿ. ಯಾ, ವ್ಲಾಗ್ ಶುರು ಮಾಡಿದ್ದೇನೆ guys, so keep watching. Movie ಹೆಂಗಿದೆ, ಏನು ಕತೆ ಗೊತ್ತಿಲ್ಲ. ನನಗೆ ರೂಪೇಶ್ ಶೆಟ್ಟಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಹಾಗಾಗಿ ನೋಡ್ಲಿಕ್ಕೆ ಹೋಗುವ ಅಂತೇಳಿ ಬುಕ್ ಮಾಡಿರೋದು. ಆ್ಯಂಡ್ ನಾಳೆ ಧರ್ಮಸ್ಥಳ ಲಕ್ಷ ದೀಪೋತ್ಸವ ಇದೆ ಗೈಸ್. ಸೊ ಹಾಗಾಗಿ ಅಲ್ಲಿಗೆ ಹೋಗ್ತೇವೆ ಮಾರ್ನಿಂಗ್ ಉಜಿರೆಗೆ. ಗೈಸ್, 9 ಗಂಟೆ ಆಯಿತು, ಕರೆಂಟ್ ಫುಲ್ ಹೋಗಿದೆ. ನಾವಿಲ್ಲಿ ದಾರಿಯಲ್ಲಿ ಬಂದು ನಿಂತ್ವಿ ರಕ್ಷಿತಿಗೆ ವೇಟಿಂಗ್. ಆ್ಯಂಡ್ ವಂಶಿ ಕೂಡ ಬರಬೇಕಷ್ಟೇ. ಕರೆಂಟ್ ಹೋಯ್ತು ಗೈಸ್, ಮಳೆ ಬರುವ ಹಾಗಿದೆ, ಕಾಣ್ತಿಲ್ಲ ಅನ್ಸುತ್ತೆ ಆಕಾಶ ನಿಮಗೆ. ರಕ್ಷಿತ್ ಬಂದ, ಹೋಗ್ತಿದ್ದೇವೆ ನಾವು. ಸೊ ಇವಾಗ ಜಸ್ಟ್ ಬಂದದಷ್ಟೇ ಅವನು. ಗೈಸ್, ಇಲ್ಲಿ ಆನ್ the ಹೋಗ್ಬೇಕಾದ್ರೆ ನೋಡಿ ಇಲ್ಲಿ ಹೆಬ್ಬಾವು ಗೈಸ್, ಪೆರ್ಮಾರಿ ಹೆಬ್ಬಾವು. ಮೂವಿ ಆಗಿ ಇಲ್ಲಿ ಒಂದು ನೀರು ದೋಸೆ ತಿಂದು ಹೋಗ್ತಾ ಇದ್ದೇವೆ. ಇನ್ನು ಹೋಗುದು, ಟೀ ಕುಡಿತಿದ್ದಾರೆ ಅವರು. ಆ್ಯಂಡ್ 12:30 ಆಯಿತು ಗೈಸ್. ಹೋಟೆಲ್ ಮಾಣಿ ಇಲ್ಲಿ ಓಪನ್ ಇದೆ ಗೈಸ್, <laughs> 24 ಅವರ್ಸ್ ಓಪನ್ ಇದೆ ಅಂತಿತ್ತು ಗೈಸ್. ರಕ್ಷಿತ್ ಹೋದ. And ನಾವಿಲ್ಲಿಂದ ನಡ್ಕೊಂಡು ಹೋಗುದು. ಬಲೆ, ಸ್ವಲ್ಪ ಇದೆ ಅಷ್ಟೇ, ಒಂದು 1 ಮಿನಿಟ್ ಇದೆ ಅಷ್ಟೇ. ಎಲ್ಲ ಮಲಗಿದ್ದಾರೆ ಗೈಸ್. 1 ಗಂಟೆ ಉಂಡಾ?
1 ಗಂಟೆ.
ಬೊಕ?
16:45.
ಹಾಂ, 12:45 ಗೈಸ್. ಹತ್ರ ಹತ್ರ 1 ಗಂಟೆ, ಕಾಲು ಗಂಟೆ ಇದೆ ಗೈಸ್. ಬಂದ್ವಿ ನಾವು ಮನೆಗೆ ಆ್ಯಂಡ್ ಮಲ್ಕೊಳ್ಳೋದಿನ್ನು. ಸೊ ಮೂವಿ ಚೆನ್ನಾಗಿತ್ತು ಗೈಸ್. ಕಾಮಿಡಿ, ತುಳುವಲ್ಲಿ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡೋದೆ ಕಾಮಿಡಿ. ಸೊ ಕಾಮಿಡಿ ಇತ್ತು ಮೂವಿ ಎಲ್ಲ. ಆ್ಯಂಡ್ ಯಾ, ಈ ವ್ಲಾಗ್ನ ನಾನು ಎಂಡ್ ಮಾಡ್ತೇನೆ, ಎಂಡ್ ಮಾಡಲ್ಲವಲ್ಲ, ಸಾರಿ, ನಾಳೆ ಕಂಟಿನ್ಯೂ ಮಾಡ್ತೀನಿ. Good night guys, take care. Hello guys, good afternoon. And ನಾವು ಹೊರಟ್ವಿ ಉಜಿರೆಗೆ. ಇವತ್ತು ಲಕ್ಷ ದೀಪೋತ್ಸವ ಧರ್ಮಸ್ಥಳದ. ಸೊ ಹಾಗಾಗಿ ನಿನ್ನೆ ಮೂವಿಗೆ ಹಾಕ್ಕೊಂಡಿರೋ ಟೀ ಶರ್ಟ್ ಹಾಕ್ಕೊಂಡಿದ್ದೀನಿ. ನಾನು, ಸ್ವಸ್ತಿಯವರು, ವಂಶಿ ಹೋಗ್ತಾ ಇರೋದು ಗೈಸ್. ವಂಶಿ ಕೆಲಸಕ್ಕೆ ಹೋಗಿದ್ದಾನೆ, ಹಾಫ್ ಆನ್ ಅವರಲ್ಲಿ ಬರ್ತಾನಂತೆ. ಸೊ 12:15 ಆಗ್ತಾ ಬಂತು. ಆ್ಯಂಡ್ ಅವ್ನು ಬಂದಂತ ಹೊರಡುದು ಗೈಸ್. ಇವಾಗ ವಂಶಿ ಬಂದ, ಫ್ರೆಶ್ ಅಪ್ ಆಗಿ ಆಯ್ತಾ, ಒಂದು ಹೊರಡಿ ಕೂತ್ಕೊಂಡ್ವಿ. ಟೈಮ್ ಎಷ್ಟಾಯ್ತು ಗೊತ್ತಾ? 1 ಗಂಟೆ ಹೊರಟಿರೋದಲ್ಲ, ಟೈಮ್ ಕರೆಕ್ಟಾಗಿ 1:45 ಗೈಸ್. ಇನ್ನು ಊಟ ಎಲ್ಲಿ ಮಾಡುದು?
ಸಾವಡ್ ಮಾರ.
ಊಟ ಮಾಡಬೇಕು ಮತ್ತೆ ಇವರ ಟಿಕೆಟ್ ಬುಕ್ ಮಾಡಬೇಕು.
ಧರ್ಮಸ್ಥಳಕ್ಕೆ, ಧರ್ಮಸ್ಥಳ ಟಿಕೆಟ್ ಬುಕ್.
ಹೆಂಗ್ ಗೊತ್ತು ಅವರಿಗೆ ಒಂದು ಔಟ್ ಸೈಡ್ ಊಟ ಮಾಡೋದಂದ್ರೆ ಬಾ ಪಂಚಪ್ರಾಣ. ಇಲ್ಲಿ ಉಂಟು, ಊಟ ಸಹ ಉಂಟು, ಪದಾರ್ಥ ಪದಾರ್ಥ ಸಹ ಮಾಡಿದ್ದಾರೆ ಅನಿತಕ್ಕ. ಎಗ್.
ಗಂಜಿ ಊಟ.
ಸೊ ರಿಕ್ಷಾ ಕೇಳಿದ ಕೇಸ್ ಬರ್ತದಂತೆ ಆಟೋ. ಆ್ಯಂಡ್ ಇನ್ನು ಹೋಗುದು ಸೀದಾ ಊಟ ಮಾಡ್ಬೇಕು, ಹಸಿವು ಆಗ್ತದೆ ನನಗೆ. ಬೆಳಿಗ್ಗೆ ಚಪಾತಿ ತಿಂದಿರೋದು. ಹಾ, ಬತ್ತಿ ಸುಮಿತ್. ಗೈಸ್, ಊಟಕ್ಕೆ ಬಂದ್ವಿ ನಾವಿಲ್ಲಿ.
ಎಕ್ಕಡ ಪೋಪೆ ಅಂತೀರ್ ಮಾರ್ರೆ.
ಪಂಚಾಯತ್.
ಅವು ಒಂಜಿ ಪಂಚಾಯತ್ ಪಾಸ್ ಪಾಸ್ ಏನು.
ಗೈಸ್, ಊಟಕ್ಕೆ ಬಂದ್ವಿ ಇಲ್ಲಿ. ಟಿಕೆಟ್ ಬುಕ್ ಮಾಡಿದ್ವಿ ಅಲ್ಲೇ ನಿಯರ್ ಕಡಲ್ ಹೋಟೆಲ್. ಆ್ಯಂಡ್ ಟಿಕೆಟ್ ಊಟ ಮಾಡಿ ಬರುವಷ್ಟರಲ್ಲಿ ಬುಕ್ ಆಗುತ್ತೆ ಅಂದ್ರೆ, ಸೊ ಬಂದ್ವಿ ನಾವಿಲ್ಲಿ ಊಟಕ್ಕೆ.
ದಿನ.
ನಂದಿಯ.
ಮುರಣಿ ಬುಕ್ಕ, ಮುರಣಿ ಬುಕ್ಕ ಅಂತ.
ಸೇಮ್ ಮುರಣಿ. ಇವಾಗ ಇದು ತಂದು ಕೊಟ್ಟರು ಲೈಮ್ ಸೋಡಾ, ಅದನ್ನ ಕುಡಿತಾ ಇದ್ದೀನಿ. ಹಸಿವು ಆಗ್ತದೆ. ಚೆಂದ ಉಂಟು, ಚೆಂದ. ನಂದು ಮತ್ತು ವಂಶದ ಗೀ ರೈಸ್, ಇವ್ರದ್ದು ನಾರ್ಮಲ್ ಊಟ ಮತ್ತೆ ಫಿಶ್ ಫ್ರೈ ಗೈಸ್. మీకు ಫುಲ್ ಬೋಡಂಡ ಬನ್ನಿ.
ಎಂಕ್ಯ.
ಸಾಂಬಾರ್. ಗೈಸ್, ಬರ್ತಿ 4:30, ಜಸ್ಟ್ ಇವಾಗ ರೀಚ್ ಆದ್ವಿ. PC road ಹಿಡ್ದು ಮೂರು ಬಸ್ ಬಿಟ್ವಿ, ಅದರಲ್ಲಿ ಫುಲ್ ರಶ್ ಇತ್ತು ಅಂತೇಳಿ ನೆಕ್ಸ್ಟ್ ಬಸ್ ಸಹ ಬಿಟ್ಟರೆ ಆಗ್ಲಿಕ್ಕಿಲ್ಲ ಅಂತೇಳಿ ಹತ್ಕೊಂಡು ಬಂದದ್ದು. ಸೀಟ್ ಇರುತ್ತೆ ಅಂತ, ಅದರಲ್ಲೂ ಸೀಟ್ ಇರಲಿಲ್ಲ. ಸೊ ಅಲ್ಲಿಂದ ಹಿಡ್ದು BC ರೋಡಿಂದ ಹಿಡಿದು ಉಜಿರೆ ತನಕ ನಿಂತ್ಕೊಂಡೇ ಬಂದದ್ದು ಸ್ಟ್ಯಾಂಡಿಗಲ್ಲಿ. ಅವನಿಗೊಂದು ಮಿಡ್ಲಲ್ಲಿ ಏನು ಸೀಟ್ ಸಿಕ್ತು ವಂಶಿಗೆ. ಸೊ ಇವಾಗಷ್ಟೇ ಬಂದ್ವಿ. ಇಲ್ಲಿ ಒಳಗಡೆ ಒಳಗಡೆ ಕೂಡ ಹೋಗಲಿಲ್ಲ, ಇಲ್ಲೇ ಇದ್ದೇವೆ ನೋಡಿ. ಎಲ್ಲ ಲಕ್ಷ ದೀಪಕ್ಕೆಲ್ಲ ಗೈಸ್ ಫುಲ್ಲು ರಶ್. ಎಷ್ಟು ಬಸ್ ಬಂದರು ಅದರಲ್ಲಿ ಫುಲ್ಲು ರಶ್. ಸೊ ಮಳೆ ಬರುವ ಹಾಗಿದೆ, ಮಳೆ ಬರಬಾರ್ದು. ನೋಡುವ ಎಂತ ಆಗ್ತದೆ ಅಂತೇಳಿ. ಇನ್ನೊಂದು ಡ್ರೆಸ್ ಚೇಂಜ್ ಮಾಡಿ ಚಹಾ ಕುಡಿದು ಸ್ವಲ್ಪ ಮಲ್ಕೋಬೇಕು, ಮತ್ತೆ ಫ್ರೆಶ್ ಅಪ್ ಆಗಿ ಲಕ್ಷ ದೀಪಕ್ಕೆ ಹೋಗೋದು. ಟೈಮ್ ಆಗಿದೆ 8:30 ಆ್ಯಂಡ್ ನಾವು ಹೊರಟಿರೋದು ಧರ್ಮಸ್ಥಳ ಲಕ್ಷ ದೀಪೋತ್ಸವ ಗೈಸ್. ನಾನು ಈ ವೈಟ್ ಶರ್ಟ್ ಹಾಕೊಂಡಿದ್ದೀನಿ ಆ್ಯಂಡ್ ಕಂಫರ್ಟೇಬಲ್ ಆಗಿರುತ್ತೆ ಅಂತೇಳಿ ಬ್ಲ್ಯಾಕ್ ಪ್ಯಾಂಟ್ ಆಗುತ್ತೆ ಹಾಕ್ಕೊಂಡಿದ್ದೇನೆ. Because ಮೊನ್ನೆ ಬಿಸಿನೀರು ಬಿದ್ದಿರೋದ್ರಿಂದ ಕಾರಿಗೆ ಜೀನ್ಸ್ ಹಾಕ್ಕೊಂಡೆ ನಾನು, ಬಟ್ ಅದು ನನಗೆ ಏನೋ ಬೇಡ ಬೇಡ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ಅದನ್ನ ತೆಗೆದು ಇದನ್ನೇ ಹಾಕ್ಕೊಂಡೆ ಪ್ಯಾಂಟ್ನ. ನಾನು ಸಿಂಪಲಾಗಿ ಹೇರ್ ಸ್ಟೈಲ್ ಮಾಡಿದ್ದೇನೆ, ಲಿಪ್ಸ್ಟಿಕ್ ಒಂದು ಹಾಕಿದ್ದೀನಿ ಅಷ್ಟೇ. ನಾನು, ಸ್ವಸ್ತಿ, ವಂಶನು ವಂಶಿ ಹೊರಟಿದ್ದೇವೆ ಗೈಸ್. ಇನ್ನೇನು ಆಟೋ ಕಾಲ್ ಮಾಡಬೇಕು. ಸೊ ವ್ಲಾಗ್ ಶುರು ಮಾಡಿದ್ದೇನೆ, so keep watching guys.
Mobile phone.
Guys, we are reached. ಸ್ವಸ್ತಿಯವ್ರು ಬರ್ತಿರೋದು first time, Vamshi ಬರ್ತಿರೋದು first time and ನಾವು ಮದುವೆಯಾಗಿ ಬರ್ತಿರೋದು ಕೂಡ ಫಸ್ಟ್ ಟೈಮೇ. ನಾನು ಬಂದಿದ್ದೀನಿ, ಬಟ್ ಮದುವೆಯಾಗಿ ಬಂದಿರೋದು ಫಸ್ಟ್ ಟೈಮೇ. So happy.
ಇವ್ರು ನನ್ನ ಸಬ್ಸ್ಕ್ರೈಬರ್ ಗೈಸ್. ಸ್ವಸ್ತಿಯನ್ನು ಫಸ್ಟ್ ನೋಡಿದ್ರಂತೆ, ಆಮೇಲೆ ನನ್ನ ಮಾತಾಡಿಸಿದ್ದಾರೆ. ಸಿಕ್ಕಾಪಟ್ಟೆ ಖುಷಿ ಆಯಿತು. ತುಂಬ ಚೆಂದ ಮಾತಾಡಿದರು. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾರಂತೆ. ಈ ವಿಡಿಯೋ ನೀವು ನೋಡ್ತಿದ್ರೆ thank you so much. ಬಂದ್ವಿ ನಾವು ಆ್ಯಂಡ್ ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು.
ಇವ್ರನ್ನ ಒತ್ತೆ ಮಾಡಿ ತೊಟ್ಲಲ್ಲಿ ಕೂರ್ಸಿದ್ದೇನೆ ವಂಶದನ ಆ ಕಡೆಯಿಂದ. ಅಂಡ್ ಇಲ್ಲಿ ಅಲ್ಲಿ ನಿಲ್ಬೇಕಿದ್ರೆ ಸಬ್ಸ್ಕ್ರೈಬರ್, ಫಾಲೋವರ್ಸ್ ಎಲ್ಲ ಸಿಕ್ಕಿದ್ರು ನಂದು, ಮಾತಾಡ್ಸಿದ್ದೇನೆ. ಇವ್ರು ಬರಲ್ಲ ಅಂತ ಹೇಳಿದ್ರು ಗೈಸ್. ಒತ್ತೆದಲ್ಲಿ ಕೂರ್ಸಿದ್ದೇನೆ, ಭಯ ಆಗ್ತಿದೆ ಇದಕ್ಕೆ.
ಹೊರ ತೀರ್ತದಲ್ಲಿ.
ವಂಶಿಗೂ ಭಯ ಆಗ್ತಿದೆ.
ಎಬೆ ಯಾವ ಮಣ್ಣು.
ವಂಶಿಗೂ ಭಯ ಆಗ್ತಿದೆ, ಬಟ್ ತೋರಿಸ್ತಿಲ್ಲ.
ಇಲ್ಲ, ನಾನು ಓಕೆ.
ಎಷ್ಟು ಒತ್ತಾಯ ಮಾಡಿದ್ದೇನೆ ಗೈಸ್, ಬನ್ನಿ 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 ಅಂತ ಹೇಳಿ.
ಆ ಜನತ ಕಣ್ಣು ನೀರು ಬರೋದು ಹುಲಿಪಜ್ಜಿ.
ನನ್ನ ಹಸ್ಬೆಂಡ್ ಫುಲ್ ಗಾನ್.
ಸಿಕ್ಕಾಪಟ್ಟೆ ಬೆವರ್ತಿದೆ. ಅಂಡ್ ಗೋಬಿ ತಿನ್ಲಿಕ್ಕೆ ಅಂತ ಬಂದ್ವಿ. ಅಂಡ್ ಇವ್ರು ಮಾತಾಡ್ತಾನೆ ಇಲ್ಲ ಗೈಸ್, ಇನ್ನು ಭಯ ಪಡ್ತಿದ್ದಾರೆ. ಫುಲ್ ಮುಖ ಸ್ವೆಟ್ ಆಗಿದೆ ಅವ್ರದ್ದು. ಗೋಬಿ ಬಂತು. ಚಂದ ಉಂಟಾ?
ಡ್ರೈ ಗೋಬಿ.
ಚಂದ ಉಂಟಂತೆ ಗೈಸ್. ಶ್ರೇಯ ತಾಜಾ ಕಪ್ಪಿನ ಹಾಲು ಮತ್ತೆ ಗೋಬಿ.
ಗೋಬಿ. ಇದೇ ಬೋಡೆ.
ಗೈಸ್, ಇಲ್ಲಿ ನೋಡಿ ಯಾರು ಸಿಕ್ಕಿದ್ದಾರೆ ನಮಗೆ ಅಂತ ಹೇಳಿ. ಮಾನ್ಯ ಮತ್ತೆ ಅತ್ತೆ ಇಲ್ಲಿಂದ ಹೋಗ್ತಾ ಇದ್ದಾರೆ ಗೈಸ್. ಕರ್ದ ಕರ್ದ ಕೇಳೇ ಇಲ್ಲ ಅವರಿಗೆ. ಮತ್ತೆ ವಂಶ ಇವರು ಸ್ವಸ್ತಿ ಕರ್ದಾಗ ಅವ್ರ ಅಪ್ಪ ಕೇಳಿತು ಅವಳಿಗೆ. ಇಲ್ಲಿ ಕೂತ್ಕೊಂಡಿದ್ದೇವೆ ಗೈಸ್, ಆಯ್ತಾ? ಕಾಲಡಿ ಎಲ್ಲ ನೋವಾಗ್ತುಂಟು, ಅದಕ್ಕೆ ಕೂತ್ಕೊಂಡಿದ್ದೇವೆ. ಅಂಡ್ ಅವರು ಐಸ್ ಕ್ರೀಮ್ ತಗೊಳ್ಲಿಕ್ಕೆ ಹೋದ್ರು ಗೈಸ್ ನಮಗೆ. ನಾವು ಅದಕ್ಕೆ ಕೂತ್ಕೊಂಡಿದ್ದೇವೆ.
ಸಬ್ಸ್ಕ್ರೈಬರ್ ಬಂದೆ ಬರ್ಬೇಕು.
ಬರ್ಚ್ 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 ನೋಡಿ guys. ನಾಟಕ ನಾಟಕ. ಗೈಸ್, ಬರ್ತಿ 1 ಗಂಟೆ ಹೊರಟ್ವಿ ನಾವು ಇಲ್ಲಿಂದ. ಕಾಲಡೆಲ್ಲ ನೋವು ಆಗ್ತಿದೆ ನನಗೆ. ಅವರಿಬ್ರು ನೋಡಿ ಹಿಂದೆ ಇದ್ದಾರೆ ಇಲ್ಲಿ. ಬಸ್ಸಲ್ಲಿ ಯಾರು ಜನ ಇಲ್ಲ ಗೈಸ್. ಮುಖ ಎಲ್ಲ ಒಂಥರ. ಜನನು ಕಡಿಮೆ ಆಗ್ತಾ ಬಂದ್ರು. ಗೈಸ್, ಬರ್ತಿ 2 ಗಂಟೆ ಬಂದ್ವಿ ನಾವು ಮನೆಗೆ. ಇವನು ಶೂ ಬಿಚ್ಚುತ್ತಿದ್ದಾನೆ, ಅವರಲ್ಲಿ ಬರ್ತಾ ಇದ್ದಾರೆ.
ಕೈಕಾರ್ ಪುಲೆದೊಂದು.
ಆ್ಯಂಡ್ ಇನ್ನು ಮುಖ ತೊಳೆದು ಡ್ರೆಸ್ ಚೇಂಜ್ ಮಾಡಿ ಮಲ್ಕೊಳ್ಳೋದೆ ಗೈಸ್. ಆ್ಯಂಡ್ ನಾನು ಅಷ್ಟೇ. ಇದೊಂದು ನಾನು ನನಗೆ ಅಂತ ಪರ್ಚೇಸ್ ಮಾಡಿದ್ದಾರೆ ಅಷ್ಟೊಂದು ಬ್ಯಾಗ್. ಮತ್ತೊಂದು ನೀಚೆಗೆ ಆಟ ಆಡೋದು, ಮತ್ತೊಂದು ಪ್ರೀತುಗೆ ಅಷ್ಟೇ ಗೈಸ್. ಮತ್ತೆ ಎಂತ ಇಲ್ಲ ಅದರಲ್ಲಿ. ಮತ್ತೆ ಚರ್ಮ ಕುರ್ಕುರೆ, ಕುರ್ಕುರೆ ಅನ್ಪೆ ಕುರ್ಲಾರಿಗೆ ಏನಂತೀನಿ ಮಂಡಕ್ಕಿ.
ಉರಿಯಕ್ಕಿ.
ಹಾಂ, ಅದು ಮತ್ತೆ ಹಲ್ವ ಅಷ್ಟೇ ಗೈಸ್. ಅದು ಬೆಳಿಗ್ಗೆ ತೋರಿಸ್ತೇನೆ ನಾನು. ಸೊ ಗುಡ್ ನೈಟ್. ನಾಳೆ ನಾನು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ. ಓಕೆ ಅಮ್ಮನ್ many play. Hello, good morning guys. And 8:30ಗೆಲ್ಲ ಎದ್ದೆ ನಾನು. ಸೊ ಇವತ್ತು ಗುರುವಾರ 20. ಆ್ಯಂಡ್ ನೀವು ನೀವಾಗಿದ್ದು ಬ್ರೇಕ್ಫಾಸ್ಟ್ ಮಾಡ್ತಿದ್ದಾನೆ ಈ ಚೊಂಗ. ನಾನು 9 ಗಂಟೆಗೆ ಎದ್ದೆ, ನಾನು 8:30ಗೆ ಎದ್ದೆ. ನಾನು ಸ್ವಸ್ತಿ ಅವರು ನಮ್ದಿಬ್ರದ್ದಾಯ್ತು ಬ್ರೇಕ್ಫಾಸ್ಟ್. ಅಮ್ಮ ದೋಸೆ ಮಾಡಿದ್ರ. ಇನ್ನು ಸ್ವಲ್ಪ ಹೊತ್ತಿದ್ದು ಮತ್ತೆ ಹೊರಡುದು ಗೈಸ್, ಆಯ್ತಾ? ಅಲ್ಲಿದ್ರೆ ಇವತ್ತು ಕೂತ್ಕೊಳ್ಳೋದು. <laughs> ನಾನು ಸುಮ್ಮನೆ ಹೇಳಿದ ಒಂದು ರಿಯಾಕ್ಷನ್ ನೋಡು ಅಂತ ಹೇಳಿ. ಹೊರಡ್ಬೇಕಾದ್ರೆ ಆಮೇಲೆ ಸಿಗ್ತೇನೆ ಗೈಸ್, ಓಕೆ. ಆ್ಯಂಡ್ ದೀಪದಲ್ಲಿ ಏನೆಲ್ಲ ತೊಗೊಂಡೆ ಅಂತ ತೋರಿಸ್ತಾರೆ. ಏನು ತೊಗೊಂಡಿಲ್ಲ, ಒಂದು ನಿಶುಗೆ ಆಟ ಆಡೋ ಸಾಮಾನು, ಇನ್ನೊಂದು ಪ್ರೀತುಗೆ, ಮತ್ತೆ ಇಲ್ಲಿ ಒಂದು ಸ್ವಲ್ಪ ತಿಂಡಿ, ಅಲ್ಲೊಂದು ಸ್ವಲ್ಪ ತಿಂಡಿ ಅಷ್ಟೆ. ಪ್ರೀತಿ, ಇದೊಂದು ಕಾರು ನೀಶುಗೆ, ಇದೊಂದು ಪ್ರೀತುಗೆ. ಎಂತ ತಗೊಳ್ಳೋದು ಗೊತ್ತಿಲ್ಲ, ಅವನು ಇವಾಗ ದೊಡ್ಡವನಾಗಿದ್ದಾನಲ್ಲ. ಇದೊಂದು ತಗೊಂಡು ಪ್ರೀತುಗೆ. ಮತ್ತೊಂದು ಇದೊಂದು 100 ರುಪೀಸ್ ಬ್ಯಾಗ್, ಇದು ಕ್ಯಾರಿ ಬ್ಯಾಗ್. ಮತ್ತೆ ತಿಂಡಿ ಅಷ್ಟೇ ಗೈಸ್. ತಿಂಡಿ ಅಂದರೆ ಇಲ್ಲಿ ಅಮ್ಮನಿಗೆ ಒಂದು ಕುರ್ಲರಿ, ಮತ್ತೆ ಇಲ್ಲಿ ಹಲ್ವ, ಹಲ್ವ ತಗೊಂಡ್ವಿ ಅಷ್ಟೇ. ಇದು ಕಲ್ಲಡ್ಕಕ್ಕೆ. ಆ್ಯಂಡ್ ಇಲ್ಲೊಂದು ಹಲ್ವ ಅಷ್ಟೇ ಗೈಸ್, ಬೇರೆ ಎಂತ ತಗೊಳ್ಳಿಲ್ಲ. ಆ್ಯಂಡ್ ಮೊನ್ನೆದು ಬುತ್ತಿ ಫಂಕ್ಷನ್ ಆದಾಗ ಕೊಟ್ಟು ಕಳಿಸಿದ್ವಲ್ಲ ಇಲ್ಲಿ ಮನೆಗೆ, ಅದು ನಮ್ಮ ಇಟ್ಟಿದ್ದಾರೆ ಅಲ್ಲಿ ತೊಗೊಂಡೋಗ್ಲಿಕ್ಕೆ ವಾಪಸ್ ಕಲ್ಲಡ್ಕಕ್ಕೆ. ಆ್ಯಂಡ್ ಹೊರಡ್ಬೇಕಾದ್ರೆ ಆಮೇಲೆ ಸಿಗ್ತೀನಿ ಗೈಸ್, ಓಕೆ. ಆ್ಯಂಡ್ ತುಂಬ ಜನ ಸಬ್ಸ್ಕ್ರೈಬರ್ಸ್ ಎಲ್ಲ ಸಿಕ್ಕಿದ್ರಿ, thank you so much. And ಅದರ ಬಗ್ಗೆ ಮತ್ತೆ ಮಾತಾಡ್ತೀನಿ ನಾನು. ಆ್ಯಂಡ್ ಆಮೇಲೆ ಸಿಗ್ತೀನಿ, ಓಕೆ, ಬಾಯ್ ಗೈಸ್. ಹೊರಟ್ವಿ, 12 ಗಂಟೆ ಆಯಿತು, 12 ಗಂಟೆ 10 ನಿಮಿಷ ಇದೆ ಗೈಸ್. ಸೊ ಒಂಥರ ನಿದ್ದೆಯಲ್ಲಿದೆ, ಕಣ್ಣೆಲ್ಲ ಉರಿತಾ ಇದೆ. ಆಟೋ ಕಾಲ್ ಮಾಡಿದೆ, ಬರುತ್ತೆ ಅಂತ ಗೈಸ್. ನಾನು ಹೊರಟೆ, ಅವರು ಹೊರಟರು, ವಂಶನು ಹೊರಟ. ಸೊ ಹೋಗ್ತಾ ಆಮೇಲೆ ಸಿಗ್ತೀನಿ ಗೈಸ್, ಓಕೆ.
BC road reach ಆದ್ವಿ ಗೈಸ್. ಸಿಕ್ಕಾಪಟ್ಟೆ ಹಸುವಾಗಿತ್ತು. ಹಾಗಾಗಿ BC road near ಒಂದು ಹೋಟೆಲ್ ಇತ್ತು, ಭರತ್ ಹೋಟೆಲ್ ಅಂತೇಳಿ. ಇವಾಗ ಬಡಿಸಿದ್ರಲ್ಲ, ಅವ್ರು ನನ್ನ ಸಬ್ಸ್ಕ್ರೈಬರ್ ಅಂತೆ. ಹೇಳಿದರು, ನಿಮ್ಮ ವೀಡಿಯೋಸ್ ನೋಡ್ತೀನಿ ನಾನು ಅಂತೇಳಿ. ಅವ್ರದ್ದೇ ಹೋಟೆಲ್. ಆ್ಯಂಡ್ ಊಟ ಅಂತೂ ನಿಜವಾಗ್ಲೂ ಚೆನ್ನಾಗಿತ್ತು. ಮನೆಯಲ್ಲಿ ನಾವು ಮಾಡಿ ತಿಂತೀವಲ್ಲ, ಮನೆ ಊಟ ತಿನ್ನೋ ಥರನೇ ಫೀಲ್ ಇತ್ತು ಗೈಸ್. ಒಂದ್ಸರಿ ವಿಸಿಟ್ ಮಾಡಿ, ಓಕೆ.
ಬಂದ್ವಿ ಮನೆಗೆ. ಕರೆಕ್ಟ್ 2:30 ಆಯಿತು ಗೈಸ್. ಆ್ಯಂಡ್ ಇನ್ನು ಎಂತ ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಳ್ಬೇಕು, because ಒಂಥರ ಜ್ವರ ಬಂದಾಗ ಫೀಲ್ ಆಗ್ತದೆ, ನಿದ್ದೆ ಇಲ್ದೇನೆ ಏನು ಅಂತ ಗೊತ್ತಿಲ್ಲ. ಸೊ ಯಾವುದಕ್ಕೂ ಟ್ಯಾಬ್ಲೆಟ್ ತೊಗೋಬೇಕು. ಆ್ಯಂಡ್ ನಾಳೆ ಆದರೆ ಟೆಂಪಲ್ ಹೋಗುವಂತಿದ್ದೇವೆ, ನೋಡುವ ಏನಾಗುತ್ತೆ ಅಂತೇಳಿ. ಹೋದರೆ ವ್ಲಾಗ್ ಮಾಡ್ತೀನಿ. ಆ್ಯಂಡ್ BC ರೋಡಲ್ಲೇ ಊಟ ಮಾಡಿದ್ವಿ ನಾವು. BC road bus stand ಹತ್ರನೇ ನಿಯರ್ ಭಾರತ್ ಹೋಟೆಲ್ ಅಂತಿತ್ತು ಗೈಸ್, ಅಲ್ಲಿ ಊಟ ಮಾಡಿದ್ವಿ. ಆ್ಯಂಡ್ ಚೆನ್ನಾಗಿತ್ತು, ಮನೆ ಊಟ ಥರನೇ ಇತ್ತು. ಮನೆಯಲ್ಲಿ ನಾವು ಅಡುಗೆ ಮಾಡಿದಾಗ, ಅಮ್ಮ ಅಡುಗೆ ಮಾಡಿದಾಗ ಏನು ಫೀಲ್ ಇರುತ್ತೆ, ಅದೇ ಮನೆ ಊಟ ತಿಂದಾಗೆ ಫೀಲ್ ಇರುತ್ತೆ. ಸೊ ಅವ್ರು ಕೂಡ ನನ್ನ ವಿಡಿಯೋ ನೋಡ್ತಾರಂತೆ. ಸೊ ಈ ವಿಡಿಯೋ ನೋಡ್ತಿದ್ರೆ thank you so much. ವ್ಲಾಗ್ನ ನಾನು ಎಂಡ್ ಮಾಡ್ತೇನೆ ಗೈಸ್. ಈ ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. ತುಂಬ ಜನ, ತುಂಬ ಅಂದರೆ ತುಂಬ ಜನ ಲಕ್ಷದೀಪದಲ್ಲಿ ಬಂದು ಮಾತಾಡ್ಸಿದ್ದೀರಾ, ಸೆಲ್ಫಿ ತೊಗೊಂಡಿದ್ದೀರಾ. ಆ್ಯಂಡ್ ಕೆಲವರು ನೋಡಿ ದೂರದಿಂದ ಸ್ಮೈಲ್ ಮಾಡಿದ್ದೀರಾ. ನಿಮ್ಮೆಲ್ಲರಿಗೂ thank you so much. ಇದೇ ರೀತಿ ಪ್ರೀತಿ ತೋರಿಸ್ತೀರಿ. And see you the next vlog. Lots of love. Bye.